ನಿಮ್ಮ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದರೆ ಸರ್ ನಾವು ಸಸ್ಪೆಂಡ್ ಆಗೋಗ್ಬೇಕಾ ಅಂತ ಹೇಳ್ತಾರೆ. ಯಾರೋ ಒಬ್ಬ ರೈತ ಒಂದು ಎಕರೆ ಎರಡು ಗುಂಟೆ, ಒಂದು ಎಕರೆನೋ ಎರಡು ಗುಂಟೆನೋ ಹತ್ತು ಗುಂಟೆ ಜಾಗ ಒತ್ತುವರಿ ಮಾಡ್ಕೊಂಡಿರ್ತಾನೆ, ಅವ್ನು ಜೀವನ ಮಾಡ್ತಾ ಇರ್ತಾನೆ. ಯಾವುದೋ ಟಿ ವಿ ರಿಪೋರ್ಟ್ ನೋಡಿದ ತಕ್ಷಣ ನೀವು ಮಿನಿಸ್ಟ್ರಿ ಆಫ್ ಅಲ್ಲಿಂದ ಫೋನ್ ಮಾಡ್ಬಿಟ್ಟು ನೀವು ಕೆಲಸ ಮಾಡ್ತೀರಿ. ಆನೆಗಳು ಎಂಬತ್ತಾರು ಜನ ಸಾಯಿಸಿದೆ. ಎಂಬತ್ತಾರು ಜನ ಸತ್ತ ಮೇಲೆ ಇವತ್ತು ನೀವು ಹೊಸ ಪ್ರಯೋಗ ಮಾಡೋಣ, ಹೊಸ ಆಚರಣೆ ಮಾಡೋಣ, ಟೈಮ್ ಮಾಡೋಣ ಮಾಡೋಣ ಅಂತ ಹೇಳ್ತಾ ಇದ್ದೀರಾ. ಇದನ್ನು ನಾವು ಎಷ್ಟು ಸತ್ಯ ಅಂತ ನಂಬೋದು ಸರ್?
ಅಲ್ಲ, ಅದನ್ನು ನಾವು ಹೆಣ ಇಟ್ಕೊಂಡು ಕಾಯೋ ಹೊತ್ತಿಗೆ ಬಂದಿರೋದು.
ಈಗ ನಿಮ್ಮಲ್ಲಿ E T E T F E T F ಇದೆ, ಎಲ್ಲಾರು ಸುದ್ದಿ ಬಂದಿದೆಯಾ? ಈ ಭಾಗದಲ್ಲಿ ಆನೆ ಇದೆ ಅಂತ ಎಲ್ಲರೂ ಮೆಸೇಜ್ ಹಾಕಿದ್ದೀರಾ?
ಅಲ್ಲಿ ಯಾರ ಒಂದೇ ಮರ ಕಡ್ದ ಅಂದ್ರೆ ಸಾಕು, ಒಂದೇ ಮರ ಕಡ್ದ ಅಂದ್ರೆ ಬಂದೇ ಬಿಡ್ತಾರೆ.
ನಾನೇ ನನ್ನ ಗಮನಕ್ಕೆ ಬಂದಂಗೆ ಎಲ್ಲೇ ಇದ್ರು ಎಲ್ಲೇ ಇದ್ರೂ ಕೂಡ ರೈತರು ಮೆಸೇಜ್ ತಿಳಿಸ್ಬೇಕು.
ಹ್ಞೂ ಡಿ ಎಫ್ ಆಗಲಿ ಯಾರು ಬಂದೇ ಬಿಡ್ತಾರೆ.
ಬೆಳಿಗ್ಗೆ ಎದ್ದು ನಿಮ್ಮ ಇ ಟಿ ಎಫ್ನವ್ರಿಗಿರ್ಬೋದು, ಡಿಪಾರ್ಟ್ಮೆಂಟ್ನವ್ರಿಗಿರ್ಬೋದು, ನಾವು ಮೆಸೇಜ್ ಕೊಡ್ಬೇಕು ನಿಮಗೆ, ಆಮೇಲೆ ಮೆಸೇಜ್ ಬರುತ್ತೆ, ಅಲ್ಲಿವರೆಗೆ ಮೆಸೇಜ್ ಬರಲ್ಲ, ಆಯ್ತಾ?
ಈ ನಂದಿ ಮರ ಕಡ್ದ ಅಂದ್ರೆ ಬಂದೇ ಬಿಡ್ತಾರೆ ಫಾರೆಸ್ಟ್ನವರು. ಹೌದು.
ಅಲ್ಲಿವರೆಗೆ ಸರ್ ಡಿ ಸಿ ಅಧ್ಯಕ್ಷ ಇದ್ದಾರೆ ನಮ್ಮಲ್ಲಿ. ಕರ್ನಾಟಕ ಗೋವಾ ಫೆಡರೇಷನ್ ಇಂದ ಕೋರ್ಟಿಗೆ ಹೋಗಿದ್ರು. ಡಿ ಸಿ ಅಧ್ಯಕ್ಷತೆಯಲ್ಲಿ ತ್ರೀ ಮಂತ್ಸಿಗೆ ಒಂದು ಮೀಟಿಂಗ್ ಮಾಡಬೇಕು ಅಂತ ಎಷ್ಟು ಮೀಟಿಂಗ್ ಮಾಡಿದ್ದಾರೆ ಸರ್? ಏನು ಮಾಡಿದ್ದಾರೆ ಸರ್? ಕೋರ್ಟ್ ಆದೇಶ ಕೊಟ್ಟಿದೆ, ಏನಾಗಿದೆ ಸರ್ ಇಲ್ಲಿವರೆಗೆ?
ಡಿ ಸಿ, ತಹಸೀಲ್ದಾರರು, ಎಸ್ ಎಫ್.
ಒಬ್ಬ ಅಟ್ಲೀಸ್ಟ್ ಒಂದು ರೈತರಿಗೆ ಬೆಲೆನೇ ಇಲ್ವಾ ಹಾಗಾದ್ರೆ? ಇವತ್ತು ದೇಶದ ಕೃಷಿ ನಂಬ್ಕೊಂಡು ದೇಶ ಇದೆ, ಅನ್ನ ಬೆಳಿಲಿಲ್ಲ ಅಂದ್ರೆ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ.
ಸರ್, ಪಿ ಇದ್ರಲ್ಲಿ
ಬೆಲೆನೇ ಒಂದು ಸಾವಿಗೆ ಬೆಲೆನೇ ಇಲ್ವಾ ಹಾಗಾದ್ರೆ?
ಬೆಲೆ ಇದೆ, ಚೆಕ್
ಇಲ್ಲ ತಾವು.
ಹೈಕೋರ್ಟ್ಗೆ ಪಿ ಎಲ್ ಹಾಕಿದೆ.
ತಗೋ ಬಂದ.